ನಂಬಿ ನಂಬಿ ಜೀವನ ಹಾಳಾಗಿದೆ, ನಂಬಿ ನಂಬಿ ಜೀವನ ಹಾಳಾಗಿದೆ. ಮುಳ್ಳು ಒಳಗೆ ಕಾಲು ಇಟ್ಟಾಗ್ಲೇ ನೋವೇನು ಅಂತ ತಿಳಿಯದು. ಹುಡುಗೀರು ಮೋಸಗಾತಿರು, ಮಗ್ಗು ಅರಳದು ಹೂವು ನೋಡೋಕೆ ಚಂದ ಕಣ್ಣಿಗೆ. ಮುಳ್ಳು ಚುಚ್ಚುದ್ರೆ ನೋವು, ಕಣ್ಣಲ್ಲಿ ನೀರು ನಾವು. ಹಾಗೆ ಹೆಣ್ಣು ಇಷ್ಟ ಆಗಿ ಸಿಗದ ಹೋದಾಗ ನೋವು, ಮುಳ್ಳಾಗೆ ನೀವು ಚುಚ್ಚೋದು ಮನಸ್ಸಿಗೆ ಇಷ್ಟವಾಗಿ ನೀವು ಸಿಗದ ಹೋದಾಗ ನೋವು. ಇಲ್ಲಿ ನಾವು ದುಃಖವಾಗಿ ನೋವು ನಾವು, ಪ್ರೀಸ್ರೆ ನಮ್ಮನ್ನು ನೀವು. ದಿನ ಬೆಳಿಗ್ಗೆ ಬರುವೆ, ನನಗಾಗಿ ಕಾಯುವೆ, ಈ ದಿನ ಬರಲಿಲ್ಲವೇ? ನಿಮ್ಮಪ್ಪಮ್ಮ ತೋರಿಸಿದ ಗಂಡು ಮದುವೆ ಆಗುವೆ. ನಾವು ಪ್ರೀತಿ ಮಾಡಿದ್ದು ನೆನಪು ಇಲ್ಲವೇನೇ? ನಂಬಿ ನಂಬಿ ಜೀವನ ಹಾಳಾಗಿದೆ, ನಂಬಿ ನಂಬಿ ಜೀವನ ಹಾಳಾಗಿದೆ. ಮುಳ್ಳೊಳಗೆ ಕಾಲಿಟ್ಟಾಗ್ಲೇ ನೋವು ಏನಂತ ತಿಳಿಯದು. ಹುಡುಗೀರು ಮೋಸಗಾತಿರು, ನಂಬಿ ನಂಬಿ ಜೀವನ ಹಾಳಾಗಿದೆ, ನಂಬಿ ನಂಬಿ ಜೀವನ ಹಾಳಾಗಿದೆ.